ಗುಡ್ ಮಾರ್ನಿಂಗ್ ಸ್ನೇಹಿತರೆ, ನಾನು ಬೆಳಗಿನ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೂರ್ಯದೇವ ಅಲ್ಲಿ ಸಂಧಿಯಲ್ಲಿ ಕಾಣ್ತಾವನೆ, ದರ್ಶನ ಮಾಡ್ಕೊಳ್ಳಿ ಎಲ್ಲರೂ. ಕಣ್ಣಿಗೆ ಕಾಣುವ ಸದ್ಯಕ್ಕೆ ದೇವರು ಅಂದರೆ ಸೂರ್ಯಚಂದ್ರರಿಬ್ಬರೇ, ಅದು ಬಿಟ್ಟರೆ ತಂದೆ ತಾಯಿ. ನೋಡ್ಕೊಂಡ್ರಾ, ಸೂರ್ಯನ ದರ್ಶನ ಮಾಡ್ಕೊಂಡಿದ್ದಾರೆ ಬೆಳಗ್ಗೆ ಬೆಳಗ್ಗೆ. ನಾವಿವಾಗ ಕುಮಟ, ಎಂಥ ಬೀಚ್ ಇದ್ರ ಹೆಸರು?
ನಿರ್ವಾಣ.
ನಿರ್ವಾಣ ನಿರ್ವಾಣ ಬೀಚು. ನಿರ್ವಾಣ ಬೀಚ್ ಹತ್ರ ಇದ್ದೀವಿ ಇವಾಗ. ಒಳ್ಳೆ ವ್ಯೂ ಇದೆ. ಅದಕ್ಕೆ ಇವಾಗ ಒಂದು ಡ್ರೋನ್ ಶಾಟ್ ಮಾಡೋಣ ಅಂದ್ಕೊಂಡಿದ್ದೀವಿ. ಅಲ್ಲಿ ಆರ್ತಾ ಇದ್ದೀವಿ ನೋಡಿ ಡ್ರೋನು. ಇವಾಗ ಡ್ರೋನ್ ಶಾಟ್ ಒಂದು ವಿಡಿಯೋ ಮಾಡಬೇಕು. ಮಾಡಿಕೊಂಡು ಇಲ್ಲಿಂದ ಚೆಕ್ಔಟು. ನಮ್ಮ ನೆಕ್ಸ್ಟ್ ಜರ್ನಿ ಬಂದು ಇಲ್ಲಿಂದ ನಮ್ಮ ನೆಕ್ಸ್ಟ್ ಜರ್ನಿ ಬಂದು one hour one hour boating boating ಮುಗಿಸ್ಕೊಂಡು ಸೀದಾ ಅಲ್ಲಿಂದ ಬೆಂಗಳೂರು ಬೆಂಗಳೂರು ಡ್ರಾಪ್ ಮಾಡಿ ನೈಟ್ ಆ್ಯಂಡ್ ನೈಟ್ ಗಾಡಿ ಗಿಡಿ ವಾಶ್ ಮಾಡಿ ಬೆಳಿಗ್ಗೆ ಅಷ್ಟೊತ್ತಿಗೆ ಹೋಗಿ ಪಿಕಪ್ ಮಾಡ್ಕೊಂಬಿಟ್ರೆ ನಾವು ನಾಳೆ ಪಿಕಪ್ಗೆ ಹೋಗ್ತಾ ಇರೋದು ಬಂದು ಹುಲಿಯೂರು ದುರ್ಗ ಹತ್ರ. ಹುಲಿಯೂರು ದುರ್ಗ ಹತ್ರ ಊರು, ಅಲ್ಲಿ ಪಿಕಪ್ ಇರೋದು, ಅಲ್ಲೇ ನಮ್ಮ ಪಿಕಪ್ಪು. ಆ ಕಡೆ ಯಾರು ಇದ್ದರೆ ಒಂದು ಆಯ್ ಮಾಡಿ ನಿಮ್ಮ ಊರು ಸೈಡ್ನವರು. ನಾಳೆ ಬರ್ತಾ ಇದೀನಿ ಹುಲಿಯೂರು ದುರ್ಗ ಕಡೆಗೆ. ಓಕೆ ಸ್ನೇಹಿತರೆ, ಇವಾಗ ಒಂದು ಡ್ರೋನ್ ವೀಡಿಯೋ ಮಾಡೋಣ. ಎಲ್ಲರೂ ಹೇಗಿದ್ದೀರಾ? ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಲೈಕ್ ಮಾಡ್ತಾಯಿದ್ದೀರಾ, ವ್ಯೂಸ್ ಹೋಗ್ತಾಯಿದೆ, ಸಬ್ಸ್ಕ್ರೈಬ್ ಆಯ್ತಾ ಇಲ್ಲ. ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಂತ ಮುಂದಿನ ವೀಡಿಯೋಗೆ ಹೋಗೋಣ. ಆಲ್ ರೈಟ್, ಮುಂದಕ್ಕೆ ಹೋಗೋಣ. ಡ್ರೋನ್ ಬಂತು, ನಮ್ಮ ಡ್ರೋನ್
ಡ್ರೋನ್ ಜೊತೆ ಹಿಂದೆ ಡೈರೆಕ್ಟರ್ ಬಂದ್ರು.
ಡೈರೆಕ್ಟರ್ ಬಂದರು. ಧ್ರುವ ಅಂತ ಇವ್ರ ಹೆಸರು, ಧ್ರುವ.
ಅಲ್ಲ ಧ್ರುವ ಧ್ರುವ ಅಲ್ಲ
ಇವಾಗ ಒಂದು ಡ್ರೋನ್ ವೀಡಿಯೋ ಮಾಡಬೇಕು.
ನನ್ನ ಜೊತೆ ಹೋಗಲ್ಲ.
ನೆಕ್ಸ್ಟು ನೀವೆಲ್ಲ ಏನೋ ಟ್ರೆಕ್ಕಿಂಗ್ ಹೋಗೋ ಪ್ಲಾನ್ ಏನಾಯಿತು ಅಂದರೆ ನನ್ನ ವೀಡಿಯೋದಲ್ಲಿ ನೋಡ್ತಾ ಇರೋರು ಗೋಪ್ರಯಾಣ ಅಂದ್ಬಿಟ್ಟು ಶ್ರೇಯಸ್ಸು ಅವರು ನನಗೆ ಫೋನ್ ಮಾಡಿ ಬೇಕಾದ್ರೆ ನಾನು ಅವ್ರ ನಂಬರ್ ಕೊಡ್ತೀನಿ, ಮಾತಾಡಿರಂತೆ.
ನಂದು ನಂದನು ಅಷ್ಟೇ.
ಇವ್ರದ್ದು ಕೊಡಿ, ಓನ್ಲಿ ಬಾಯ್ಸ್ ಮಾತ್ರ. ಇವನು ಧ್ರುವಂಗೆ.
ಇಲ್ಲ ಇಲ್ಲ, ಎವ್ರಿಬಡಿ are welcome.
ನಾವು ಡ್ರೋನಲ್ಲಿ ವಿಡಿಯೋ ಮಾಡಿದ್ದಾಯಿತು. ನಾಳೆ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಬಿಡ್ತೀನಿ ಇದನ್ನು. ಇನ್ಸ್ಟಾಗ್ರಾಮಲ್ಲಿ ಅದಕ್ಕೆ ಸಮುದ್ರ ಸುತ್ತು ಹಿಂಗೆ ರೌಂಡ್ ಹಾಕೋದು ಮಾಡಿರೋದು ವಿಡಿಯೋ. ಅದಕ್ಕೆ ಯಾವ ಸಾಂಗ್ ಹಾಕ್ಬೇಕು ಅಂತ ಒಂದು ಕಮೆಂಟ್ ಮಾಡಿದ್ರೆ ಆ ಸಾಂಗ್ ಹಾಕ್ಬಿಟ್ಟು ಹಾಕ್ಬಿಡ್ತೀನಿ. ಫುಲ್ಲು ಫುಲ್ ಮೇಲಕ್ಕೆ ಹೋಗಿ
ಬ್ಯಾಡ ಬ್ಯಾಡ ಅವಳ ಬ್ಯಾಡ
ಹಂಗಾಕಲ್ಲ. ಸಮುದ್ರದ ಕಡೆ ಒಂದು ಸಾಂಗ್ ಬರುತ್ತಲ್ಲ, ಮನು ಸಮುದ್ರ ನೀನು ಅಂತ,
ಬೇಡ ಕಣಪ್ಪ.
ಅವು ಹಾಕ್ಬಿಟ್ಟು ಮಾಡಬೇಕು. ಓಕೆ ಸ್ನೇಹಿತರೆ, ಹೋಗ್ತಾ ಮುಂದೆ ಸಿಗೋಣ. ಟಿಫನ್ಗೆ ಅಂತ ಬಂದು ಟಿಫನ್ ಎಲ್ಲ ಮಾಡಿಕೊಂಡು ಕುಂತ್ಕೊಂಡಿದ್ದೀವಿ ಆರಾಮಾಗ. ರೆಸಾರ್ಟು ನೆಗಡಿ ಆಗ್ಬಿಟ್ಟು ಹಿಂಸೆ, ಸಿಕ್ಕಾಪಟ್ಟೆ ಹಿಂಸೆ.
ಏನಂತಾರಪ್ಪ ಸ್ನೇಹಿತರೆ, ಇಲ್ಲಿಂದ ಬೀಚ್ ಏನು ಹೋಮ್ ಸ್ಟೇ ಇಂದ ಹೊರಟಿದ್ದೀವಿ. ಇವಾಗ ನಾವು ಈ ತರದ್ ಬಂದು one hour boating one hour boating ಹತ್ರ ಹೋಗ್ತಾ ಇದೀವಿ. ಅಯ್ಯಪ್ಪ, ಯಾಕೆ ಆರೋಗ್ಯನೇ ಸರಿ ಇಲ್ಲ ಸ್ನೇಹಿತರೆ. ಸಿಕ್ಕಾಪಟ್ಟೆ ನೆಗಡಿ, ಕೆಮ್ಮು, ಗಂಟ್ಲುರಿ ಎಲ್ಲ ಗ್ಯಾಸ್ಟ್ರಿಕ್ ಆಗ್ಬಿಟ್ಟಿದೆ. ಊಟ ಟೈಮ್ ಊಟ ಇಲ್ಲ, ನಾಷ್ಟ ಟೈಮ್ ನಾಷ್ಟ ಇಲ್ವಲ್ಲ, ಹಂಗಾಗಿ ಗಂಟ್ಲುರಿ ಆಗ್ಬಿಟ್ಟಿದೆ. ಇವರೆಲ್ಲ ಖಡಕ್ಕಾಗಿದ್ದಾರೆ ಅಂತ ತೊಂದ್ರೆ ಇಲ್ಲ. ಪಾಪ ರವಿಗೆ ಸ್ವಲ್ಪ ಇವನಿಗೂ ಕೆಮ್ಮ, ಅವ್ನ್ ರವಿಗ್ ಪಾಪ ಹುಷಾರಿಲ್ಲ ಅಪ್ಪ. ಅವನ ಬಗ್ಗೆ ನಾನ್ ತಾನೇ ಸುಳ್ಳು ಹೇಳಿ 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 ಅವನು ಇದಾಗ್ಬಿಟ್ಟವನು, ಮಂಕಾಗ್ಬಿಟ್ಟವನೆ. ಅವ್ನಿಗೆ ಹುಷಾರಿಲ್ಲ, ಅವ್ನು ಕೆಮ್ಮು, ನೆಗಡಿ, ಜ್ವರ, ತಲೆನೋವು, ಕೈ ನೋವು, ಯಾವ್ದು ಎರಡು ಬೆಳ್ಳಂತೆ ನೋವು ಬೇರೆ.
ಕೈ ನೋವು,
ಬರ್ತಾ ಇದೀವಿ ಸ್ನೇಹಿತರೆ. ಇವಾಗ ನಾವು ಒನ್ ಅವರ್ ಕಡೆಗೆ ಒನ್ ಅವರ್ ಬೋಟಿಂಗ್ ತೋರ್ಸ್ಕೊಂಡು ಅಲ್ಲಿ ಹೋಗಿ ಮಾತ್ರ ಇದ್ರೆ ನುಂಗ್ಬಿಟ್ಟು ಒನ್ ಅವರ್ ನಿದ್ದೆ ಗಿದ್ದೆ ಮಾಡ್ಬಿಟ್ಟು ಇವ್ರು ಹೋಗಿ ಬರೋದಕ್ಕೆ ಸಿಕ್ಕಾಬಿಟ್ಟೆ ತಲೆನೋವು. ಇವಾಗ ಒನ್ ಅವರ್ ರೀಚ್ ಆಗಿದ್ದೀವಿ ಸ್ನೇಹಿತರೆ. ಒನ್ ಅವರ್ ಹತ್ತತ್ರ ಬೋಟಿಂಗು ಬೋಟಿಂಗ್ ಹತ್ರ ಹೋಗ್ತಾ ಇದೀವಿ. ಸಬ್ಸ್ಕ್ರೈಬ್ ಮಾಡಿ. ಒನ್ ಅವರ್ ಬೋಟಿಂಗ್ ಹೋಗ್ತಾ ಇದೀವಿ. ಬೋಟಿಂಗ್ ಹತ್ರ ಹೋಗಿ ಓಹೋ ಏನೇನೇನೇನು ಮಧ್ಯಾಹ್ನದ ಊಟ ಇಲ್ಲೇ ರೆಸಾರ್ಟಿಂದಾನೆ ಪಾರ್ಸೆಲ್ ಕೊಟ್ಟಿದ್ರು. ಮಧ್ಯಾಹ್ನದ ಊಟ ಎಲ್ಲ ಮಾಡ್ಕೊಂಡು ಪಲಾವು, ಬೆಳಗ್ಗೆನು ಪಲಾವು ಪಲಾವು
ಯಾವಾವು ಪಲಾವ್ ಪಲಾವ್
ಪಲಾವ್ ಪಲಾವ್
ಪುಲಾವ್ ಪುಲಾವ್ ಇಸ್ಕೋ ಪುಲಾವ್.
ಇಲ್ಲಿ ಇದೀವಿ ನೋಡಿ ಕರೆಕ್ಟಾಗಿ. ಅವನು ಸುವರ್ ಆಟೋದವನು ಟಚ್ ಮಾಡಿ ಹೋಗಿದ್ದು ಇಲ್ಲೇ ಒಂದ್ ಸ್ವಲ್ಪ ಮೇಲ್ಗಡೆ. ಅವಾಗಿಂದ ಇಲ್ಲೇ ಡ್ರೋನಲ್ಲಿ ವಿಡಿಯೋ ಗಿಡಿಯೋ ಮಾಡ್ಕೊಂಡು ಇಲ್ಲೇ ಇದೀವಿ. ಅವ್ನ ಗಾಡಿ ನಂಬರ್ ಎಲ್ಲ ಸಿಕ್ಕೈತೆ. ಅವನು ಮುಂದೆ ರೋಡಲ್ಲಿ ಸಿಕ್ಕರೆ. ಜೋಗ್ ಫಾಲ್ಸ್ಗೆ ಬಂದು ಇವಾಗ ನಾನು ಟೀ ಕುಡಿಯೋಣ ಅಂದ್ಬಿಟ್ಟು ಅಲ್ಲಿಗೆ ಹೋದೆ. ನಮ್ಮ ಹುಡುಗರುಗಳೆಲ್ಲ ಆಲೆ ಅಷ್ಟು ಬೇಗ ಓಡೋಗ್ಬಿಟ್ಟವ್ರೆ. ಈ ಲಿಪ್ಪು ರೆಸಾರ್ಟ್ಗೆ ಹೋದಾಗ ಕಿತ್ಕಂತು. ರೆಸಾರ್ಟ್ ಬಾಡಿಗೆಲಿ ನಮ್ಮ ರವಿ ಒಂದು ಸ್ವಲ್ಪ ಮುಕ್ ಮಾಡ್ದ, ರೆಸಾರ್ಟ್ ಬಾಡಿಗೆಲಿ ಮಣ್ಣಿಗೆ ಸಿಗಾಕಂತು ಕಿತ್ಕಂತು.
ಏನ್ ಸುಳ್ಳು ಹೇಳ್ತಾ ಇದೆಯಾ ರವಿ ಹೊಡೆದ ಅಂದ್ಬಿಟ್ಟು.
ನಂದೇ ಹೇಳ್ತಾ ಇನ್ ಬರಪ್ಪ. ರವಿ ಒಂದ್ ಸ್ವಲ್ಪ ಮುಕ್ ಮಾಡ್ದ, ಆಮೇಲೆ ಮಣ್ಣು ರೆಸಾರ್ಟಲ್ಲಿ ದಿಬ್ಬದಲ್ಲಿತ್ತು, ಹೇಳ್ಕೊಂಡೆ ಕಿತ್ಕಂತು ಒಂದೆ. ಅದಕ್ಕೆ ನಮ್ಮ ಫೈಬರ್ ಪ್ರಕಾಶ್ ಅಣ್ಣಂಗೆ ಆಲ್ರೆಡಿ ಫೋನ್ ಮಾಡಿದ್ದೀನಿ. ಇದೊಂದು ಲಿಪ್ ಬಿಚ್ಬಿಟ್ಟು ಕೊಟ್ಬಿಟ್ಟು ಹೋಗ್ಬಿಡೋದು, ಯಾಕೆಂದರೆ ಒಂಥರ ಅಸಹ್ಯ ಕಾಣಿಸ್ತೈತೆ, ಅದಕ್ಕೆ ಬಿಚ್ಚಿ ಕೊಟ್ಬಿಡ್ಬೇಕು.
ಅಲ್ಲಿ ಬರ್ಬೇಕಾಯ್ತು, ಸಖತ್ತಾಗಿತ್ತು.
ಫಾಲ್ಸ್ ನೋಡೋಕೆ ಹೋಗೋಣ, ಲಾಕ್ ಮಾಡ್ಕೊಂಡು ಹೋಗಿದ್ದಾರಲ್ಲ ಪೆಂಗಡ.
ಹ್ಞೂ ಕದ್ಬಿಟ್ರೆ
ಹ್ಞೂ ಲಿಪ್ ಬಿಚ್ಚಿ ಕೊಟ್ಬಿಟ್ಟು ಹೋಗ್ಬೇಕು. ಈ ಲಿಪ್ದು ನಮ್ಮ ಬಾಡಿ ಬಿಲ್ಡ್ ಓನರ್ ಅವತ್ತೇ ಹೇಳಿದ್ರು ಪಾಪ, ಬೇಡ ಕಣೋ ಇದಕ್ಕೆ ಹೋದ್ರೆ ಎಲ್ಲೇ ರೆಸಾರ್ಟ್ಗೆ ಹೋದ್ರೆ ಕಿತ್ತೋಯ್ತಾವ್ ಕಣೋ, ಹಾಕ್ಬೇಡ ಕಣೋ, ನನ್ನ ಮಾತು ಕೇಳು ಅಂತಂದಿದ್ರು. ಬಾಡಿ ಬಿಲ್ಡ್ ಓನರ್ ನೋಡು, ಲಿಪ್ಪೆ ಹಂಗೆ ಕಿತ್ಕೊಂಡೈತಿ. ರೆಸಾರ್ಟ್ಗೆ ಹೋದಾಗೆ ಕಿತ್ಕೊಂಡೈತೆ ಅಂದ್ರೆ ಏನು ಬಾಡಿ ಬಿಲ್ಡ್ ಓನರ್ ನಿಮ್ಮದು ಪವರು?
ಹಾಂ, ಏನು ಪವರು?
ಹಾಂ, ಬಾಡಿ ಬಿಲ್ಡ್ ಓನರು ಹಾಕ್ಬೇಡ ಕಣೋ, ರೆಸಾರ್ಟ್ ಕಿತ್ತೋಗ್ಬಿಡ್ತದೆ ಕಣೋ.
ಹ್ಞೂ ಸಂದೀಪಣ್ಣ, ಲಾಗ್ ಏನಾದರೂ ನೋಡ್ತಾ ಇದ್ರೆ
ಹ್ಞೂ
ಒಳ್ಳೆ ಮಾಹಿತಿಯನ್ನು ಕೊಡ್ಬೇಕು ನೀನು. ಹಾಕ್ಬೇಡ ಕಣೋ ಅನ್ಬಾರ್ದು. ನೀನು ಹಾಕಬೇಡ ಅಂದ್ರೆ ನಾವು ಬಿಚ್ಬಿಟ್ಟ ಕಡೆಗೆ. ದಯವಿಟ್ಟು ಹಾಕು, ಚೆನ್ನಾಗಿ ಕಾಣುತ್ತೆ, ನೋಡ್ಕೊ ಓಡಿಸ್ರಿ ಅನ್ನೋ ಸಂದೀಪಣ್ಣ. ಮತ್ತೆ ಬಾಡಿ ಬಿಡಿ ಬರುವಂಥ ಅವಶ್ಯಕತೆ ಇರಲ್ಲ. ಈಗ ನೋಡಿ, ಇದೊಂದಕ್ಕೋಸ್ಕರ ಏ ಗಿರಿ ನಿನ್ನ ಗಾಡಿ ಕೆಲಸ ಆದ್ಮೇಲೆ ಯಾಕೋ ಬರ್ತೀಯ ಅಂತ ನೀನು ಬೈತೀಯ ಸಂದೀಪಣ್ಣ. ನೋಡ್ಕೊ.
ಏನ್ ನಮ್ಮ ಹುಡುಗರು ಫುಲ್ಲು ಸ್ಲೀಪಿಂಗು, ಹಂಗೊಬ್ಬ ಹಿಂಗೊಬ್ಬ ಬಿದ್ಕೊಂಬಿಟ್ಟವ್ರೆ. ಶ್ರೇಯಸ್ಸು ಧ್ರುವ ಫುಲ್ ನಿದ್ದೆಲ್ಲ ಅವ್ರೆ ಪಾಪ. ಇನ್ನೇನು ನಾವು ಹತ್ತತ್ರ ಶಿವಮೊಗ್ಗ ಇದ್ದೀವಿ. ರವಿಕುಮಾರ್ ಅವ್ರು ಅಳ್ಳಾಡಿಸ್ತಿದ್ದಾರೆ. ಏನ್ ಹತ್ತತ್ರ ಶಿವಮೊಗ್ಗ, ಸ್ವಲ್ಪ ದೂರ ಇದೆ ಶಿವಮೊಗ್ಗಕ್ಕೆ. ಜೋಗೆಲ್ಲ ಮುಗಿಸ್ಕೊಂಡ್ ಬಂದು ನಾಳೆ ಇವತ್ತು ನೈಟ್ ಹೋಗಿ ಅಡಿಗಡಿ ಎಲ್ಲ ವಾಶ್ ಮಾಡಬೇಕು. ವಾಶ್ ಮಾಡಿಕೊಂಡು ನಮ್ಮದು ಪಿಕಪ್ ಇದೆ ಶಬರಿಮಲೆದು, ಹಂಗಾಗಿ ಹೋಗ್ತಾ ಇದೀವಿ. ಇವಾಗ ನಾವು ಶಿವಮೊಗ್ಗದಲ್ಲಿ ಇದೀವಿ. ಏನ್ ಬರೀ ನಿಂಗೆ ಇದೇ ಹುಚ್ಚು ಅಲ್ಲ ಬ್ರೋ.
ಕಟಿಂಗ್ ಶಾಪು ಶಿಷ್ಯ, ಕುಂದಾಪುರದ ಬೇಕ್ರಿ, ಕುಂದಾಪುರದ ಬೇಕ್ರಿ, ಬೇಕ್ರಿ ಪಕ್ಕ ಒಂದು ಬಟ್ಟ ಕಟಿಂಗ್ ಅಂಗಡಿ, ಕಟಿಂಗ್ ಅಂಗಡಿ ಪಕ್ಕ ಬಂದು ಅವನ ಹೆಸರು ಬಟ್ಟೆ ಅಂಗಡಿ, ಬಟ್ಟೆ ಅಂಗಡಿಗೆ ಹೋಗಿ ಶಿಷ್ಯ.
ಇವಾಗ ಶಿವಮೊಗ್ಗ ಹತ್ತತ್ರ ಬಂದಿದೀವಿ. ಶಿವಮೊಗ್ಗ ಇಂದ ಚಿತ್ರದುರ್ಗ ರೂಟಲ್ಲಿ ಬರ್ತೀವಿ. ಯಾಕೆ ಅಂತಂದ್ರೆ ನಮ್ಗೆ ಈ ರೋಡ್ ಸ್ವಲ್ಪ ಸಾಗಲ್ಲ, ಹಾಗಾಗಿ ಶಿವಮೊಗ್ಗ ಇಂದ ಚಿತ್ರದುರ್ಗ ರೋಡ್ ತಗೊಂಡು ಆ ರೋಡಲ್ಲಿ ಬಂದ್ಬಿಡೋದು.
ಹುಡುಗ ಇದ್ದಾನೆ, ಕೊಡು ಅವನ ಕೈಗೆ.
ಆ ಇನ್ನೇನು ಹತ್ತತ್ರ ಶಿವಮೊಗ್ಗ ಇಲ್ಲಿ ಹೊಸ ಫ್ಲೇವರ್ ಬೇರೆ ಆಗಿದೆ ಅಂತೆ. ನಾನು ಬೇರೆ ಈ ಕಡೆಗೆ ಬಂದು ಸುಮಾರು ದಿನನೇ ಆಗಿದೆ, ಹಂಗಾಗಿ ಅಷ್ಟು ಗೊತ್ತಿಲ್ಲ.
ತಮ್ಮ ಯಾರಂತ ಗೊತ್ತೈತೆ?
ನಾನು ಮೊದಲು ರೈಲ್ವೆ ಗೇಟ್ ರೋಡಲ್ಲಿ ಹೋಯ್ತಿದ್ದೆ, ಇವಾಗೆಲ್ಲ ಫ್ಲೇವರ್ ಆಗಿದೆ ಅಂತೆ, ಹಂಗೆ ಹೋಗ್ಬಿಡೋದು.
ಗೊತ್ತಿಸಿಟ್ರು ಹೇಳು. ರವಿ ಅಂದ್ಬಿಟ್ಟು ಅಲ್ಲೇ ಬರ್ತೀನಿ ಮಗ.
ನೀನ್ ನೋಡಿದ್ಯಾ ಬ್ರೋ ಫ್ಲೇವರು?
ನಾನು ನೋಡಿದ್ದೀನಿ.
ಇವ್ನು ಏನ್ ನೋಡೋಣ, ಇವ್ನು ನೋಡೋಣ, ಇವ್ನು ಗಜರ್ ಖಾನ್.
ಏ ಮದುವೆ ಬಂದಿದ್ದಲ್ಲ,
ಹಾ, ಮದುವೆಗೆ ಬಂದಿದ್ದೆ, ಇವನ್ ಮದುವೆ ಅಲ್ಲೇ ನಡೆದಿತ್ತು.
ಏಯ್ ಎಲ್ಲ ಶಿವಮೊಗ್ಗ ಮದುವೆ ಏನೇ ಕಳ್ಸಿದ್ದಿಲ್ಲ, ಒಳ್ಳೆ ಮದುವೆ ಅದು.
ಹಾ, ನೀನ್ ಹತ್ತತ್ರ ಇದೀವಿ ಸ್ನೇಹಿತರೆ, ಬೆಂಗಳೂರು ಬಂದಿದ್ದೀವಿ.
ಐದೇ ಕಿಲೋಮೀಟರ್ ಶಿವಮೊಗ್ಗ
ಐದೇ ಕಿಲೋಮೀಟರ್ ಇದೆ ಶಿವಮೊಗ್ಗ.
ತಮ್ಮ.
ಚಿತ್ರದುರ್ಗ ಬಂದ ಊಟಕ್ಕೆ ಹಾಕಲ್ಲ ಅಂದ್ಬಿಟ್ಟು ರವಿಗೂ ತಾತಂಗೂ ಜಗಳ.
ಏಯ್ ಎಲ್ಲ ಹೆಂಗ ಇರ್ತಾವ ನೋಡ ಅವನು. ಸರಿ
ನೀವ್ ಮಾಡೋದಕ್ಕೆ ನಾವು ನಿಮ್ ಹೋಟ್ಲಿಗೆ ಹಾಕಲ್ಲ ಅಂತಂದ. ಅದಕ್ಕೆ ತಾತಪ್ಪ ಸೆಕ್ಯೂರಿಟಿ ಇದ್ದನು, ನೀನ್ ಹಾಕ್ಲೇ ಬೇಡ ಎತ್ಕೊ ಹೋಗು ಅಂತ.
ಏಯ್ ನಮ್ಮಿಂದ ಅವನು, ಅವನಿಂದ ನಾವಲ್ಲ. ಏನೋಣ ಅವ್ನು ಸೆಕ್ಯೂರಿಟಿ ಹಿಂಗ.
ಸೆಕ್ಯೂರಿಟಿ ರೆಸ್ಪೆಕ್ಟೇ ಕೊಟ್ಟಿಲ್ಲ ನೋಡಿ ಇವ್ರೆ ತಾತ. ಅವಾಜ್ಗಳು ಬಿಟ್ನು ರವಿಗೆ. ಚಿತ್ರದುರ್ಗ ಬಂದ ಸ್ನೇಹಿತರೆ, ಚಿತ್ರದುರ್ಗದಲ್ಲಿದ್ದೀವಿ ಇವಾಗ. ಕರೆಕ್ಟಾಗೆ ಹೋಟ್ಲ್ ಊಟಕ್ಕೆ ಅಂತ ಅಂದ್ಬಿಟ್ಟು ಹಾಕಿದೀವಿ. ಉಪಾಧ್ಯ
ಒಳ್ಳೆ
ವರ್ಲ್ಡ್ ಉಪಾಧ್ಯ ವೆಜ್ಜು. ತಾತಪ್ಪ ಹೆಂಗಿದಾರೆ ನೋಡಿ.
ಇವನಿದ್ದಂಗ ಅವನೇ ಅವನು, ತಾತಪ್ಪ ತಾತಪ್ಪನಂಗೆ ಅವನೇ.
ಉಪಾಧ್ಯ ಹೋಟ್ಲಲ್ಲಿ ಇದೀವಿ, ಚಿತ್ರದುರ್ಗದಲ್ಲಿ ಇದೀವಿ ಇವಾಗ ಕರೆಕ್ಟಾಗೆ. ಇವಾಗ ಇಲ್ಲಿಂದ ಸೀದಾ ಬೆಂಗಳೂರು ಹೊಡಿಬೇಕು. ಡ್ರಾಪ್ ಮಾಡ್ಬಿಟ್ಟು ನಮ್ಮ ಮುಂದಿನ ಕೆಲಸ ಊಟ ಮಾಡೋಣ ಅಂತ.
ಊಟ ಮಾಡೋಣ ಅಂತ ಬಂದು ಚಿತ್ರದುರ್ಗಕ್ಕೆ. ಪಾಪ ಇವ್ರು ನೋವು ಇವ್ರಿಗೆ, ನಂದು ನಂದು ವಿಡಿಯೋ ಚಿಂತೆ ಅಂತ ಇವ್ರು ಯೋಚನೆ ಮಾಡ್ತಾ ಇರ್ಬೋದು.
ತೊಳಿತಾ ಇದೀನಿ ತೊಳಿತಾ ಇದೀನಿ ತೊಳಿತಾ ಇದೀನಿ.
ಊಟ ಗೀಟ ಮಾಡ್ಕೊಂಡು ಇಲ್ಲಿಂದ ಬಿಟ್ಬಿಡೋದು. ಇವರೆಲ್ಲ ಮತ್ತೆ ನಾನು ಹೋಟ್ಲಿಗೆ ಹೋಗೋ ಹಾಕುವಂಥವ್ರೆ ಕಸ್ಟಮರು. ಪಾಪ ಇವರೆಲ್ಲ ಬೆಳಗ್ಗೆ ಕಂಪ್ನಿಗೆ ಹೋಗ್ಬೇಕು, ಶ್ರೇಯಸ್ಸು ಮತ್ತು ಧ್ರುವ. ಅದರಿಂದ ಅವ್ರಿಗೂ ಟೈಮ್ ಇಲ್ಲ. ನಮಗೇನೋ ಸ್ವಲ್ಪ ಟೈಮ್ ಇದೆ, ಆದರೂ ಏನು ಅಡ್ಜಸ್ಟ್ ಮಾಡ್ಕೊಳಕ್ಕಾಗಲ್ಲ. ಇನ್ನು ನಾವು ಗಾಡಿ ಗಿಡಿ ಎಲ್ಲ ವಾಶ್ ಮಾಡ್ಬೇಕಲ್ಲ, ಆದ್ರಿಂದ ನಮಗೂ ಅರ್ಜೆಂಟ್ ಇದೆ. ಈಗ ನನ್ನ ಮಗ ಅಲ್ಲಿಂದ ಗಾಡಿ ಓಡಿಸ್ತಾ ಡೇ ಅಲ್ಲಿ ಓಡಿಸ್ಬಿಡ್ತಾನೆ, ನೈಟ್ ನಾನು ತಗೊಳಾಕ್ಬಿಟ್ಟು ಬಿಟ್ಬಿಡ್ತಾನೆ. ನನಗೆ ಆಲ್ರೆಡಿ ನಿದ್ದೆ ಎಳಿತೈತೆ ಅಣ್ಣ. ಓಕೆ ಸ್ನೇಹಿತರೆ, ಓಕೆ ಸ್ನೇಹಿತರೆ, ಇವತ್ತಿನ ನಮ್ಮ ವ್ಲಾಗು ಎಂಡ್ ಮಾಡ್ತಾ ಇದೀವಿ. ಹತ್ತತ್ರ ಚಿತ್ರದುರ್ಗ ಬಿಟ್ಟು ಇನ್ನೇನು ಹಿರಿಯೂರು ಕ್ರಾಸ್ ಆಗ್ತಾ ಹೋಗ್ತಾ ಇದೀವಿ. ಊಟಕ್ಕೆ ಹಾಕಿದ ಊಟ ಮುಗಿಸ್ಕೊಂಡು ಸೀದಾ ಇವಾಗ ಬೆಂಗಳೂರು ಡ್ರಾಪ್ ಮಾಡ್ಬಿಡೋದು. ಅದಕ್ಕೆ ಸದ್ಯಕ್ಕೆ ಇವಾಗಿನ ಇವತ್ತಿನ ಲಾಗ್ನ ಮುಂದೆ ತರ್ಸ್ಕೊಂಡು ಹೇಳ್ತೀನಿ ರೀ. ಸದ್ಯಕ್ಕೆ ನಮ್ದು ಇವತ್ತಿನ ಲಾಗ್ ಎಂಡ್ ಆಗ್ತಿದೆ. ದಾಂಡೇಲಿ ಟ್ರಿಪ್ಪಿಂದು ದಾಂಡೇಲಿ ಟ್ರಿಪ್ಪಿಂದು ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲ ಓಕೆ, ಈ ಟ್ರಿಪ್ಪಲ್ಲಿ ಎಲ್ಲ ಥರ ಎಂಜಾಯ್ಮೆಂಟ್ ಇತ್ತು. ನಮ್ಮ ದೋಸ್ತಿಗಳಿಬ್ರು ಒಳ್ಳೆ ಸಪೋರ್ಟಿವ್ ಆಗಿದ್ರು, ಚೆನ್ನಾಗಿತ್ತು ಟ್ರಿಪ್ಪು. Light off. Okay, ನಾಳೆ ಶಬರಿಮಲೆ ವ್ಲಾಗಲ್ಲಿ ಸಿಗೋಣ ಸ್ನೇಹಿತರೆ. ಗುಡ್ ನೈಟ್ ಎಲ್ಲರಿಗೂ, ಶುಭರಾತ್ರಿ, ಸ್ವೀಟ್ ಡ್ರೀಮ್ಸ್, ಬೈ.